ಜಾತಿ ಅಂದರೆ ತುಂಬ ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಅರೆ ಅಲೆಮಾರಿ ಜಾತಿ. ನಮ್ಮ ಜಾತಿ ಜನತೆಗೆ ಈಗ ಸ್ವಲ್ಪ ಅರಿವು ಮೂಡಿದೆ. ಏನಾಗಿದೆ ಅಂದರೆ, ನಮ್ಮ ಜಾತಿಯ ಒಂದು ಹೆಸರಿನಲ್ಲಿ ನಮಗೆ ದೊರಕಬೇಕಾದಂಥ ಅವಕಾಶಗಳನ್ನು ಅದು ಬೇರೆ ಬೇರೆ ಜಾತಿಗಳಲ್ಲೂ ಆಗಿದೆ, ಬೇರೆ ಜಾತಿಗಳು ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜಾತಿಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ, ಸಾಂವಿಧಾನಿಕವಾಗಿ ನಮ್ಮ ಜಾತಿಗೆ ಸಂಬಂಧಪಟ್ಟಂಥ ಅವಕಾಶಗಳು ಏನಿದೆ ಅದು ನಮಗೆ ಸೇರಬೇಕಾದ್ದು. ಇಲ್ಲಿ ನಮಗೆ ಯಾರ ಬಗ್ಗೆನೂ ವಿರೋಧ ಇಲ್ಲ. ಪಾಪ ಅದನ್ನು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥವ್ರು ಏನು ಬಲಾಢ್ಯ ಜಾತಿಯವರು ಏನು ಅಲ್ಲ. ಆದರೆ ಇಲ್ಲಿ ಒಂದು ತತ್ವವನ್ನು ನಾವು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಪರಿಗಣಿಸಬೇಕು. ನಮ್ಮ ಪಾಲು ನಮಗೆ, ನಿಮ್ಮ ಪಾಲು ನಿಮಗೆ, ಆದರೆ ನಾವೆಲ್ಲ ಒಟ್ಟಿಗೆ. ಈ ಸೂತ್ರದಡಿನಲ್ಲಿ ನಾವು ಹೋಗ್ಬೇಕು ಅಂತ ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತಿನ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮುಕುಂದ್ ಅವರು ನಿಮಗೆ ಮಾಹಿತಿಯನ್ನು ನೀಡ್ತಾರೆ.
ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಸಮುದಾಯ ಹಂದಿ ಜೋಗಿ ಸಮುದಾಯ ತೀರಾ ಅನಕ್ಷರಸ್ಥರು, ಬಡವರು, ನಿರ್ಗತಿಕರು ಇದ್ದಂತ ಸಮಾಜ, ನಮಗೆ ಬಾರಿ ತುಳಿದುಕೊಳ್ಳದಂತ ಸಮಾಜ. ಈ ನಮ್ಮ ಸಮುದಾಯ 20 ವರ್ಷಗಳಿಂದ ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಘೋರ ಅನ್ಯಾಯ ಅಂತ ನಾನಾದರೂ ಭಾವಿಸ್ತೇನೆ. ಏನಪ್ಪಾ ಅಂದ್ರೆ, ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಜನಸಂಖ್ಯೆ ಎಳವರು ಅನ್ನೋ ಜನಸಂಖ್ಯೆ ಜನರಲ್ ಕ್ಯಾಟಗರಿ. ಆದರೆ ಇವರು ಇಲ್ಲಿ ತುಮಕೂರಿನ ರಾಮಕ್ಕ ಎಂಬುವರು ಇವರನ್ನ ಎಳವ ಜನಾಂಗದವರನ್ನ ಪ್ರೇರೇಪಿಸಿ ಅವರಿಗೆ ಸುಳ್ಳು ಜಾತಿ, ನಮ್ಮ ಹಂದಿ ಜೋಗಿ SC ಜಾತಿಯ ಪ್ರಮಾಣ ಪತ್ರಗಳನ್ನು ಎಲ್ಲಾ ತಾಲೂಕಿನಲ್ಲೂ ಪಡೆದುಕೊಳ್ಳಕ್ಕೆ ಸಹಾಯ ಮಾಡಿರ್ತಾರೆ. ಇವರು 20 ವರ್ಷಗಳಿಂದ ಈ ರೀತಿ ನಮಗೆ ಎಲ್ಲ ಜಾತಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ನಮ್ಮ ಜಾತಿಗೆ ಅನ್ಯಾಯ ಮಾಡಿರ್ತಾರೆ. ಹಾಗಾಗಿ ನಾವು ಕೂಡ 20 ವರ್ಷ ನಮಗೂ ಕೂಡ ಸ್ವಲ್ಪ ವಿದ್ಯಾವಂತರು ಕಡಿಮೆ ಇದ್ದಿದ್ದರಿಂದ ನಮ್ಮ ಸಮಾಜಗಳಲ್ಲಿ ವಿಚಾರಗಳು ಗೊತ್ತಾಗಿರ್ಲಿಲ್ಲ. ಹಾಗಾಗಿ ಈಗ 2 ವರ್ಷದಿಂದ ನಮ್ಮ ಜಿಲ್ಲೆಯ ಡಾಕ್ಟರ್ ಆದಂತ ರಂಗನಾಥ್ ಸಾಹೇಬರು ನಮ್ಮನ್ನು ಕರೆದು, ನೋಡಪ್ಪ ಇದೇನು ಬರೀ ಒಂದು ಸಂಘಟನೆ ಮಾಡೋಣ, ಜಿಲ್ಲಾ ಸಂಘಟನೆ ಮಾಡೋಣ ಅಂತ ಕರೆದ್ರು. ಕರೆದಾಗ ನಾವೆಲ್ಲ ಯುವಕರೆಲ್ಲ ಸೇರಿ ಒಂದು ಸಂಘಟನೆ, ಜಿಲ್ಲಾ ಸಂಘಟನೆ, ತುಮಕೂರು ಜಿಲ್ಲಾ ಹಂದಿ ಜೋಗಿ ಸಂಘ ಅಂತ ಮಾಡ್ಕೊಂಡು ನಾವೆಲ್ಲ ಕರೆದ್ರು. ಒಂದ್ ದಿವಸ ಮೀಟಿಂಗ್ ಕರೆದ್ವಿ. ಯಾಕಪ್ಪ ನಮ್ಮ ಸಮಾಜಕ್ಕೆ ಯಾವ ಸವಲತ್ತು ದೊರಕಿಲ್ಲ, ಒಂದು ನಿವೇಶನ ದೊರಕಿಲ್ಲ, ಏನು ದೊರಕಿಲ್ಲ ಯಾಕೆ ಅಂತ ಚರ್ಚೆ ಮಾಡಿದ್ವಿ.
ಆ ನಂತರದಲ್ಲಿ ನಮಗೆ ಎಲ್ಲ ವಿಚಾರ ಗೊತ್ತಾದಾಗ ನಮ್ಮ ಜನಾಂಗದಲ್ಲಿ ಬಂದಿರತಕ್ಕಂಥ ಸವಲತ್ತುಗಳನ್ನ ಈ ಸುಳ್ಳು ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡ ಎಳವರು ಎಲ್ಲ ಉಪಯೋಗಿಸ್ಕೊಂತ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ ಅಂತ ಗೊತ್ತಾಯ್ತು.
ಕಣ್ಣಿಗೆ ಕಾಣ್ತಾ ಇದೆ ಅನ್ಯಾಯ. ಕಣ್ಣಿಗೆ ಕಂಡ ಕೂಡಲೇ ಇವ್ರು ಸುಮ್ಮನಿದ್ರ? ಖಂಡಿತವಾಗ್ಲೂ ಇಲ್ಲ. 2-2.5 ವರ್ಷದಿಂದ ಗುಬ್ಬಿನಲ್ಲಿ ಏನು ಹಂದಿಜೋಗಿಗಳಿಗೆ ಏನು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನ ಪಡ್ಕೊಂಡು ಬೇರೆಯವ್ರು ಎಳವರಿಗೆ ಕೊಟ್ಟಿದ್ದಾರೆ, ಅದರ ವಿರುದ್ಧ ಹೋರಾಟಗಳನ್ನ ಮಾಡಿದ್ದಾರೆ. ಅಲ್ಲಿನ ತಹಸೀಲ್ದಾರ್ ಅವರ ಗಮನ ಸೆಳೆದಿದ್ದಾರೆ. ಅದಾಗದಲ್ಲೇ ಇದ್ದಾಗ ಜಿಲ್ಲಾಡಳಿತದ ಗಮನವನ್ನ ಸೆಳೆದಿದ್ದಾರೆ. ಅದು ಏನು ಆಗದಲ್ಲೇ ಇರುವಂತ ಸಂದರ್ಭದಲ್ಲಿ ಒಂದಷ್ಟು ಆದ್ರೆ ಫಸ್ಟ್ ಟೈಮ್ ಏನು ಅಂದ್ರೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಏನ್ ಅನಿಸ್ತಾ ಇದೆ, ನಾವೇನು ಕೂಡ ಹೋರಾಟವನ್ನೇ ಮಾಡಿಲ್ಲ, ಪ್ರಶ್ನೆನೇ ಮಾಡಿಲ್ಲ ಅಂತಕ್ಕಂಥದ್ದು ನಿಮ್ಗೆ ಅನ್ನಿಸ್ತಾ ಇದೆ. ಖಂಡಿತವಾಗ್ಲೂ ಪ್ರಶ್ನೆ ಮಾಡಿದೀವಿ. ಆದ್ರೆ ನಮಗೆ ಆ ನೀವು ಹೇಳಿದಂತ ರೀತಿನಲ್ಲಿ ಅಥವಾ ನಿಮ್ಮೆಲ್ಲರ ಗಮನವನ್ನ ಸೆಳೆಯುವಂತ ರೀತಿನಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಆಗಿಲ್ದಲೇ ಇರ್ಬೋದು. ಆದ್ರೆ ಪ್ರಶ್ನೆನೇ ಮಾಡಿಲ್ಲ ಅಂತಂದ್ರೆ ಆಗಿಲ್ಲ. ಪ್ರಶ್ನೆ ಮಾಡ್ತಾನೆ ಬಂದಿದ್ದೀವಿ, ಅವತ್ತಿನ ತನಕನೂ ಪ್ರಶ್ನೆ ಮಾಡಿದ್ದೀವಿ. ಜಿಲ್ಲಾಡಳಿತ ನಮ್ಮ ಬಗ್ಗೆ ನಿರ್ಲಕ್ಷ್ಯ ಧೋರಣೆಯನ್ನು ತಾಳ್ತಾ ಬಂದಿದೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಜಿಲ್ಲಾಡಳಿತವನ್ನ ಎಚ್ಚರಿಸುವ ಕ್ರಮವಾಗಿ ನಾವು ಹೋರಾಟವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯುವಂತ ಒಂದು ಕಾರಣಕ್ಕೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಜಿಲ್ಲಾಡಳಿತಕ್ಕೆ ನಾವು ನೋಡಿ ಈ ರೀತಿಯಾದಂತಹ ಏನು ಅನ್ಯಾಯ ನಡೀತಾ ಇದೆ, ಆ ಅನ್ಯಾಯದ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನಮ್ಮ ಸ್ನೇಹಿತರು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದ್ರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಡೆಫಿನೆಟ್ ಆಗಿ ನಾವು ಮೊದಲನೇದಾಗಿ ಹೋರಾಟ, ಈಗ ನಾವು ಏನು ಬೀದಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಪ್ರಶ್ನೆಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ನೆಕ್ಸ್ಟ್ ಕಾನೂನು ಹೋರಾಟವನ್ನು ಕೂಡ ಮಾಡಲೇಬೇಕಾಗುತ್ತೆ. ಕಾನೂನು ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ.